ಇನ್ನು ಕುಂಭರಾಶಿ ನೋಡೋಣ. ಕುಂಭರಾಶಿಯವರಿಗೆ ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ. ವಾರದ ಆದಿಯಲ್ಲಿ ದೈವ ಸಹಾಯ ಚೆನ್ನಾಗಿರ್ತದೆ. ಬುದ್ಧಿಬಲ, ಮಕ್ಕಳ ಸಹಕಾರ, ಸಾಲ ಶತ್ರುಗಳ ನಿವಾರಣೆ, ತಲೆ ಕಾಲು ಭಾಗಗಳಿಗೆ ಸ್ವಲ್ಪ ತೊಂದರೆ ಆಗಬಹುದು, ಹುಷಾರು. ಹೆಚ್ಚಿನ ಪ್ರಮಾದ ಏನೂ ಇಲ್ಲ. ಯಾಕೆಂದರೆ ಪಂಚಮದಲ್ಲಿ ಗುರುಚಂದ್ರರಿದ್ದಾಗ ತುಂಬ ವಿಶೇಷ ಬುದ್ಧಿಶಕ್ತಿ ಹೊಳೆಯುತ್ತೆ. ಸಮಸ್ಯೆ ಅಂದಾಗ ಯಾವ ಥರ ನಾನು ಇದರ ಪಾರಾಗಬಹುದು ಅಂತಕ್ಕಂಥ ಹೊಳಹು ಸಿಗುತ್ತೆ, ಸೂಚನೆ ಸಿಗುತ್ತೆ. ಮತ್ತು ಗುರು ಹಿರಿಯರ ಆಶೀರ್ವಾದ, ಗುರು ಸಜ್ಜನರ ಭೇಟಿ, ಹೈಯರ್ ಸ್ಟಡೀಸ್ ಅವರಿಗೆ ತುಂಬ ಚೆನ್ನಾಗಿದೆ. ಉತ್ತಮ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು. ಈ ರೀತಿಯಲ್ಲಿ ಒಂದು ಒಳ್ಳೆಯ ದಾರಿ ಖಂಡಿತ ಇದೆ. ವಾರದ ಆದಿಯಲ್ಲಿ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಸಂಗಾತಿಯಲ್ಲಿ ಸ್ವಲ್ಪ ಅಸಮಾಧಾನ ಬರ್ತದೆ, ವೃತ್ತಿಯಲ್ಲಿ ಅನಾನುಕೂಲ, ಘರ್ಷಣೆಗಳು ಬರ್ತಕ್ಕಂತಹ ಸಾಧ್ಯತೆ, ಸ್ವಲ್ಪ ಮಟ್ಟಿಗೆ ವ್ಯಾಪಾರಿಗಳಿಗೆ ತೊಂದರೆ ಆಗ್ತಕ್ಕಂಥದ್ದು, ದಾಂಪತ್ಯದಲ್ಲಿ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಕ್ಕಂಥದ್ದು, ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರು ಆಗ್ಬಿಡ್ತಕ್ಕಂಥ ಸಾಧ್ಯತೆ, ಧರ್ಮ ಕಾರ್ಯಗಳಲ್ಲಿ ತೊಂದರೆಗಳು, ಚ್ಯುತಿ ಬರ್ತಕ್ಕಂಥದ್ದು. ಈ ರೀತಿಯಲ್ಲಿ ಸ್ವಲ್ಪ ತೊಡಕನ್ನು ಭಾಗ್ಯಸ್ಥಾನಕ್ಕೆ ರವಿ ನೀಚನಾದಾಗ ಭಾಗ್ಯಸ್ಥಾನದಲ್ಲಿ ತಂದೆ ಮಕ್ಕಳಲ್ಲೂ ಸಾಮರಸ್ಯ ಹಾಳಾಗ್ಬಿಡುತ್ತೆ. ಧರ್ಮ ಕಾರ್ಯಗಳಿಗೆ ತೊಂದರೆಗಳು, ತೊಡಕುಗಳು, ಆ ಅಪವಾದಗಳು ಬಂದ್ಬಿಡ್ತಕ್ಕಂಥದ್ದು, ದೇವಸ್ಥಾನವೋ ಮತ್ತೊಂದು ಈ ಥರದ ಒಂದು ಯಾವುದೋ ಗಂಭೀರವಾದ ಜವಾಬ್ದಾರಿ ಅಂತೀವಲ್ಲ, ಆ ಜವಾಬ್ದಾರಿಗೆ ತೊಂದರೆ ಬಂದ್ಬಿಡೋ ಸಾಧ್ಯತೆ, ಇದನ್ನೆಲ್ಲ ಸೂಚಿಸ್ತಾ ಇದೆ. ಉಮಾಮಹೇಶ್ವರ ಸನ್ನಿಧಿಯಲ್ಲಿ ಅಭಿಷೇಕ ಮಾಡಿಸಿ, ಅದು ಹೆಚ್ಚಿನ ಅನುಕೂಲ ಉಂಟು ಮಾಡಿಕೊಡುತ್ತೆ. ಇನ್ನು ಮೀನರಾಶಿಗೆ ಹೋಗೋಣ. ಮೀನರಾಶಿಯವರಿಗೆ ತುಂಬ ಚೆನ್ನಾಗಿದೆ ವಾರದಾದಿಯಲ್ಲಿ. ಸ್ನೇಹಿತರು, ಬಂಧುಗಳ ಸಹಕಾರ ಚೆನ್ನಾಗಿರ್ತದೆ. ಸಂಗಾತಿಯಲ್ಲಿ ಸ್ವಲ್ಪ ಮನಸ್ತಾಪ ಇದೆ. ಹೆಚ್ಚಿನ ವ್ಯಯ, ಅಲೆದಾಟ, ಮಕ್ಕಳಿಂದ ಸಮಾಧಾನ, ಸಂತಸ. ನೋಡಿ, ಮುಖ್ಯವಾಗಿ ಸ್ನೇಹಿತರ ಜೊತೆಗೆ, ಬಂಧುಗಳ ಜೊತೆಗೆ ತುಂಬ ಚೆನ್ನಾಗಿರ್ತದೆ. ಒಳ್ಳೆಯ ಸುಖ ಪ್ರಯಾಣ, ವಿಹಾರ, ಯಾವುದೋ ಒಂದು ಟ್ರಿಪ್ಪು, ಮತ್ತೊಂದು ಈ ಈ ರೀ ಆಲೋಚನೆ ಬರ್ತಕ್ಕಂಥದ್ದು. ಅಂತೂ ಮನರಂಜನೆಗೆ ಏನು ಬೇಕೋ, ಸಂತೋಷಕ್ಕೆ ಏನು ಬೇಕೋ ಅದನ್ನು ತಯಾರಿ ಮಾಡ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ಹೆಚ್ಚಾಗಿದೆ ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ. ಇನ್ನು ವಾರಾಂತ್ಯ ಗಮನಿಸ್ಕೊಂಡ್ರೆ ಸ್ವಲ್ಪ ಹುಷಾರಾಗಿರಬೇಕು. ಸಾಲ ಶತ್ರುಗಳ ಬಾಧೆ ಶುರುವಾಗ್ಬಿಡುತ್ತೆ. ಶುಭ ಕಾರ್ಯಗಳಲ್ಲಿ ಹಿನ್ನಡೆ ಬರ್ತಕ್ಕಂಥದ್ದು, ಅದೃಷ್ಟ ಕೈತಪ್ಪಿ ಬಿಡೋ ಸಾಧ್ಯತೆ, ಬರಬೇಕಾಗಿತ್ತು ಬರಲಿಲ್ಲ ನನಗೆ, ಆ ನೋವು ಇದೆಯಲ್ಲ ಅದು ಬಹಳ ನೋವು ಮಾಡುತ್ತೆ. ಆ ರೀತಿಯಲ್ಲಿ ತೊಂದರೆ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಅದು ಶುಕ್ರವಾರ, ಶನಿವಾರ ಇದು ಜಾಸ್ತಿ. ದಾಂಪತ್ಯದ ಸ್ವಲ್ಪ ಮನಸ್ತಾಪಗಳು, ಸಾಲ ಶತ್ರುಗಳಿಂದ ಹೆಚ್ಚಿನ ನಷ್ಟ. ಅಂತೂ ಕೊನೆ ನಿಮಗೂ ಕೂಡ ರವಿಯಿಂದಾಗಿ ಸ್ವಲ್ಪ ಅತಂತ್ರ ಸ್ಥಿತಿ ಇದೆ. ನಿಮಗೂ ಗುರುಬಲ ಬರುತ್ತೆ ಹದಿನೆಂಟರಿಂದ. ನಿಮಗೂ ಒಂದು ವಿಶೇಷ ದೀಪಾವಳಿಯ ಫಲ ಕಾದಿದೆ, ಅದನ್ನು ನಾವು ಮತ್ತೆ ಮುಂದೆ ನೋಡೋಣ. ಪರಿಹಾರಕ್ಕೆ ಈ ವಾರದ ಮಟ್ಟಿಗೆ ಶಿವಶಕ್ತಿಯರ ಆರಾಧನೆಯನ್ನೇ ಮಾಡಿ ನೀವು ಕೂಡ, ಅದು ಹೆಚ್ಚಿನ ಬಲ, ಒಂದು ತಾಳಿಕೊಳ್ಳುವ ಸಾಮರ್ಥ್ಯವನ್ನು ತಂದುಕೊಡುತ್ತೆ. ಇದು ಹನ್ನೆರಡು ರಾಶಿಗಳ ಫಲ.
ಎಸ್, ಹನ್ನೆರಡು ರಾಶಿಗಳ ಫಲಾಫಲವನ್ನ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.